ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಕರುಣೆ ಅದು ಹೆಂಗೆ ಅದ ಅಂತ ಕೇಳಿದ್ರೆ ದ್ರವೀಭೂತ ಆಗ್ತದ ಹೃದಯ. ತಿಳಿತಿಲ್ರಿ? ಕಷ್ಟದೊಳಗಿದ್ದವ್ರನ್ನ ನೋಡಿದ್ರೆ ಹೃದಯ ಏನಾಗ್ಬೇಕತ್ರಿ? ದ್ರವೀಭೂತ ಆಗಬೇಕು. ಹಾಂ, ಕಣ್ಣಾಗ ನೀರು ತಾವೇ ಬರ್ತಾವತ್ತ. ಯಾಕ್ರಿ? ನಮಗೆ ಏನಾರ ದುಃಖ ಅನಿಸ್ತು ಅಂದ್ರೆ ನಮ್ಮ ಸಂಬಂಧ ಅಳುದು ಬೇರೆ. ನಾವು ನಮ್ಮ ಸಂಬಂಧ ಭಾಳ ಅಳ್ತೀವಿ. ಹಾಂ, ನಮ್ಮ ಮಂದಿ ಮಕ್ಳ ಸಂಬಂಧ ಅಳ್ತೀವಿ, ನಮಗೆ ಸಂಬಂಧಪಟ್ಟಂಥ ವಸ್ತು ವಿಷಯಗಳ ಬಗ್ಗೆನ ಅಳ್ತೀವಿ. ಆದರೆ ಸಿದ್ದಯ್ಯ ಪುರಾಣಿಕರು ಒಂದು ಮಾತನ್ನು ಹೇಳ್ತಾರ, ಅಳುವುದು ಕಣ್ಣಾಗ ನೀರ ಅನ್ನೋದು ಭಾಳ ಶ್ರೇಷ್ಠವಾದದ್ದು. ತಿಳಿತಿಲ್ರಿ? ಕಣ್ಣಾಗ ನೀರು ಬರ್ಬೇಕಾದ್ರೆ ಒಂದು ಹನಿ ರಕ್ತ ಸುಟ್ಟಾಗ ಬರ್ತದತ್ರಿ. ಯಾರೋ ಹೇಳಿದ್ದು ಕೇಳೀನಿ ನಾನು. ಹಾಂ, ಎಲ್ಲ ನೀರು ಅದಾವ, ಆದರೆ ನಿಜವಾದ ನೀರು ಯಾವುದು ಅನ್ನೋದನ್ನು ಅವರು ಹೇಳ್ತಾರೆ. ನೀರುಗಳಲ್ಲೆಲ್ಲ ತಿಳಿನೀರು ತಲಕಾವೇರಿಯ ನೀರು, ಅದಕ್ಕೂ ಪವಿತ್ರವಾದುದು ಹೂವಿನೆದೆಯ ನೀರು, ಅದಕ್ಕೂ ಪವಿತ್ರವಾದುದು ದುಡಿದ ಬಡವನ ಬೆವರ ನೀರು, ಅದಕ್ಕೂ ಪವಿತ್ರವಾದುದು ದುಃಖಿತರ ಕಣ್ಣೀರು, ಅದಕ್ಕೂ ಪವಿತ್ರವಾದುದು ದುಃಖಿತರ ಕಂಡು ಉಕ್ಕುವ ಕರುಣೆಯ ಕಂಬನಿಯ ನೀರು. ನೋಡ್ರಿ, ಅದಕ್ಕೂ ಪವಿತ್ರವಾದುದು ಪರೋತ್ಕರ್ಷವ ಕಂಡು ಉದಯಿಸುವ ಆನಂದದ ಕಣ್ಣೀರು. ಇದಕ್ಕಿಂತ ಪವಿತ್ರವಾದ ತೀರ್ಥವು ಅದಾವುದಯ್ಯ. ದುಃಖವನ್ನು ನೋಡಿ ನೋಡ್ರಿ, ಎಷ್ಟು ಕರುಣ ಇರ್ಬೇಕ್ರಿ, ಎಷ್ಟು ಕರುಣ ಇರ್ಬೇಕು. ಮಹಾತ್ಮರ ಕರುಣೆ ಏನು ಮಾಡ್ತದಂದ್ರೆ ಸಂಬಂಧಗಳನ್ನು ಬೇಯಿಸ್ತದ. ಬಸವಾದಿ ಪ್ರಮಥರ ಕಾಲದೊಳಗೆ ಬಸವಣ್ಣವ್ರ ಮನ್ಯಾಗ ಒಂದು ಆಕಳಿತ್ತು. ಏನ್ರಿ? ಹಾಲು ಕೊಡು ಆಕಳಿತ್ತು. ದಿನ ಬಸವಣ್ಣವ್ರಿಗೆ ಲಿಂಗ ಪೂಜೆ ಮಾಡಾಕ, ಅಭಿಷೇಕ ಮಾಡಾಕ, ಅಲ್ಲಿ ಏನ್ರಿ ಲಿಂಗಕ್ಕೆ ನೈವೇದ್ಯ ಹಿಡಿಯಾಕ ಒಂದು ಆಕಳಿತ್ತು ರೀ ಅವ್ರ ಮನ್ಯಾಗ. ಆಕಳಿತ್ತು. ಆಕಳಿದ್ರ ಕಳ್ಳರು ಬಂದು ಏನು ಮಾಡಿದ್ರತ್ರಿ? ಆಕಳ ಕದ್ಕೊಂಡು ಹೋಗ್ಬಿಟ್ರು. ಅದು ಆಕಳ ಕರ ಒದರಾಕೈತ್ರಿ. ಅದು ಎರಡು ಮೂರು ಆಕಳಿದ್ದು, ಮೂರು ಕರ ಕೊಟ್ಟಿದ್ದು, ಆಕಳ ಕರ ಹಾಕಿದ್ದು. ಅವು ಆಕಳ ಕರುಗಳು ಅಳ್ಳಾಕತ್ತಿದ್ವು, ತ್ರಾಸ ಮಾಡ್ಕೊಳಕತ್ತಿದ್ವು, ಜೋರು ಜೋರು ಕರಿಯಾಕತ್ತಿದ್ವು, ತ್ರಾಸ ಮಾಡ್ಕೊಂಡ. ಅವಾಗ ಬಸವಣ್ಣವ್ರು ಅಂದ್ರತ್ತ, ಆಕಳ ಕಳ್ಳರ್ನ ಹಿಡದ ಬಡಿಬೇಡ್ರಿ, ಅವ್ರಿಗೇನು ಅನ್ಬೇಡ್ರಿ. ಇವು ಆಕಳ ಕರುಗಳೇನದಾವಲ್ಲ, ಇವು ತಾಯಿನ ಬಿಟ್ಟ ಇರಾಕಾಗಂಗಿಲ್ಲ, ಸಣ್ಣ ಅದಾವ, ಇವು ನೊಯ್ದು ಅವ್ರಿಗೆ ಕೊಟ್ಟು ಬಾ ಅಂದ್ರತ್ತ.
ನಾವಾದ್ರೆ ಹಿಡ್ಕೊಂಬರ್ರಿ ಆ ಮಕ್ಕಳನ್ನ ಬಿಡೋದು ಬೇಡ, ಕರ್ಕೊಂಬರ್ರಿ ಆ ಮಕ್ಕಳನ್ನ ಬಿಡೋದು ಬೇಡ ಹೇಳ್ತಾರವರು. ಕರುಣೆಯ ಕಂಬನಿಯ ನೀರು, ಪರೋತ್ಕರ್ಷವ ಕಂಡು ಉದಯಿಸುವ ಆನಂದದ ಕಣ್ಣೀರು, ಇದಕ್ಕಿಂತ ಪವಿತ್ರವಾದ ತೀರ್ಥವಿನ್ನೆಲ್ಲಿ ಅದಯ್ಯ. ಯಾಕ್ರಿ? ಮತ್ತೊಬ್ಬರ ದುಃಖವನ್ನ ಕಂಡ ಹೃದಯ ದ್ರವೀಭೂತಾಗಿ ಅಳ್ಳಾಕತ್ತು ಅಂದ ಹೃದಯ ಕರುಣೆದಿಂದ ತುಂಬಿಕೊಂಡು ಹೃದಯ ದ್ರವೀಭೂತವಾಗಿ ಒಂದೆರಡು ಹನಿ ಕಣ್ಣಾಗ ನೀರು ಬಂದು ಅಂದ್ರೆ ಪವಿತ್ರವಾದ ತೀರ್ಥ ಅಂತ್ರಿ. ಹೃದಯ ಅನ್ನೋದು ಕೊಟ್ಟದ್ದ ಅದಕ್ಕ, ಇಲ್ಲಿ ಕೊಟ್ಟದ್ದ ಅದಕ್ಕೆ ಅದನ್ನ ಇದು ಕರುಣೆಯ ರಸ ತುಂಬಿಕೊಳ್ಳಾಕ ಪರಮಾತ್ಮ ಕೊಟ್ಟಾನ, ಪರಮಾತ್ಮ ಕೊಟ್ಟಾನ. ನಿಮಗೊಂದು ಆಶ್ಚರ್ಯದ ಸುದ್ದಿ ಹೇಳ್ತೀನಿ. ಯಾವ ರಾಜ ರಂತಿದೇವ ಅಂತ ಹೇಳಿ ಆಗಿ ಹೋಗಿದ್ದಾನೆ. ಯಾರಾಗಿ ಹೋಗ್ಯಾರ್ರಿ? ರಂತಿದೇವ ಅಂತ ಹೇಳಿ ಆಗಿ ಹೋಗಿದ್ದಾನೆ. ಬಹಳ ದಯಾಳು, ಬಹಳ ಕರುಣಾಳು. ರಂತಿ ದೇವನ ಅಂತೇಕ ಎಲ್ಲ ದಾನ ಮಾಡಿ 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 ಏನೂ ಉಳಿಲಿಲ್ರಿ. ನಾವೇನು ಹಂಗೆ ಮಾಡಂಗಿಲ್ಲ ಯಾಕ್ರಿ? ಎಟ್ಟಿದ್ರು ಸಾಲಂಗಿಲ್ಲ. ನಮ್ಮ ಬರೋ ಇನ್ಕಮಿಗೆ ಮಾಡೋ ದಾನಕ್ಕೆ ಹೊಂದಾಣಿಕೆನೇ ಇರಂಗಿಲ್ಲ. ನಮ್ಮ ಶಾಸ್ತ್ರ ಹೇಳ್ತವ, ನಮ್ಮ ಆತ್ಮರು ಹೇಳ್ತಾರ, ನೀ 100 ರೂಪಾಯಿ ದುಡಿತಿ ಅಂದ್ರೆ 10 ರೂಪಾಯಿರ ಕೊಡು, ನೀ 1000 ರೂಪಾಯಿ ದುಡಿತಿ ಅಂದ್ರೆ 100 ರೂಪಾಯಿ ಕೊಡು, ನೀ 10,000 ದುಡಿತಿ ಅಂತಂದ್ರೆ 1,000 ಕೊಡು, ನೀವು 1 ಲಕ್ಷ ದುಡಿತಿ ಅಂದ್ರೆ ಹೂವ ಅಂತೇಳಿ ನಾಳೆಗೆ ಬರೋದು ಬಿಟ್ರಿ. ಮತ್ತೆ 1 ಲಕ್ಷ ಅಂದ್ರೆ 10,000 ಕೊಡುದ, ಹಾಂ ಒಂದು ತಿಂಗಳು ಕಿರಾಣಿ ಖರ್ಚಾಕತಿ ಮಾರಾಯಣ ಅಂತಾರೆ. ಹ್ಞೂ ಹ್ಞೂ ನಾವು ಕೊಡಂಗಿಲ್ಲ, ನಾವು ಬ್ಯಾರೆದಕ್ಕೆ ಕೊಡ್ತೀವಿ ನೋಡ್ರಿ. ನಾವು ಕೊಡೋ ಜಾಗನ ಬೇರೆ ಅದಾವ, ಹೌದಿಲ್ರಿ? ಏನಾರ ಹೆಚ್ಚ ಕಡಿಮೆ ಆತಂದ್ರೆ ಬೂಟ್ ಕಾಲಿನವ್ರಿಗೆ ಕೊಟ್ಟು ಕೈ ಮುಗಿದು ಬರ್ತೀವಿ. ರಾತ್ರೋರಾತ್ರಿ ಕಾಂಪ್ರಮೈಸ್ ಆಗಿ ಪೊಲೀಸರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಗುರುಗಳಿಗೆ ಹಾಕಿರಿಲ್ಲ ಗೊತ್ತಿಲ್ಲ, ಸಾಧು ಸಂತರಿಗೆ ನಮಸ್ಕಾರ ಮಾಡಿ ಬಗ್ಗಂಗೆ ಇಲ್ರಿ ಅವ್ರ ಮುಂದವ. ಸಜ್ಜಿ ತೆನಿ ಚಡದಂಗೆ ಚೇತಿರ್ತಾವು ನೀವಲ್ರೇ ಮತ್ತೆ ಸಜ್ಜಿ ತೆನಿ ಕಟ್ ಹಿಂಗೆ ಸಜ್ಜಿ ತೆನಿ ಬಗ್ಗಿರಂಗಿಲ್ರಿ ಅವು, ಹಿಂಗಿರ್ತಾವ ಗೊತ್ತಿಲ್ಲ. ಜೋಳದ ತೆನಿನ ಬಗ್ಗಿರ್ತಾವ, ಸಜ್ಜಿ ತೆನಿ ಸಟದ ಹಂಗೆ ಸಜ್ಜಿ ತೆನಿ ಸೆಟದಂಗೆ ಸೆಡದಿರ್ತಾವ್ರಿ ಒಂದೊಂದು. ಹಾಂ ತಿಳ್ಕೋರಿ, ಬಾಗಿರುವಂತಹ ಬೊಂಬ ಬಿದರ ಏನಾಕತ್ರಿ? ಪಲ್ಲಕ್ಕಿ ದಂಡಿಗೆ ಆಕತಿ. ಸೀದಾ ಸೀದಾ ಬೆಳೆದದ ಬಿದಿರು ಏನಾಕತಿ? ನುಚ್ಚನಿಗೆ ಆಕತಿ.
ಹತ್ತುದು ಇಳಿಯೋದು, ಹತ್ತೋದು ಇಳಿಯೋದು. ಎಲ್ಲಾರು ತುಳಿಯೋ ಜಾಗ ಯಾವ್ದ್ರಿ? ಸೀದಾ ಸೀದಾ ಬೊಂಬ್ ಬಿತ್ತದ ಏನಾಕತ್ರಿ? ಮುಚ್ಚಿರ್ ಹಿಂಗೆ ಬಗ್ತೀವಿ ಅಂದ್ರೆ ಅದು ಏನಾಕತ್ರಿ? ಪಲ್ಲಕ್ಕಿ ದಂಡಿಗೆ ಆಕೈತಿ. ನಾವೆಲ್ಲ ಏನು ಮಾಡ್ತೀವಿ ಅಂದ್ರೆ ಸೆಟದ್ ನೀರು ಸಜ್ಜಿತೀನಿ ಹೆಂಗೆ ಬಗ್ಗು ಜಾಗನ ಬೇರೆ ಅದಾವ. ಪೊಲೀಸ್ರಿಗೆ ಕಾಂಪ್ರಮೈಸ್ ಮಾಡಿ ಹಂಗೆ ಮಾಡಿ ಏನಾರ ಮಾಡ್ರಿ ಒಟ್ಟು. ಹಾಂ, 50 ಬೇಕು, 1 ಲಕ್ಷ ಬೇಕು ತಗೋರ್ರಿ, ಮರ್ಯಾದೆ ಕಳಿಬ್ಯಾಡ್ರಿ. ಅಲ್ಲಾರ ಹೋಕೈತಿ, ಕೋರ್ಟಿ ಕೇಸಿಗಾರ ಕಳಿತೀವಿ. ಇರ್ಲಿಕ್ಕಂದ್ರೆ ಮನ್ಯಾಗ ಒಂದು ದಮ್ಮನ್ ರೋಗ ಬಂದು ಹೋಗುತ್ತದ. ಯಾಕ್ರಿ? ಎಂದೂ ಆರಾಮಾಗ್ಲಾರ್ದಂಥ ರೋಗಿಗೆ ಏನು ಮಾಡ್ಬೇಕಾಕತ್ರಿ? ಹಾಕುದ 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 ಹಾಕುದ, ಅದೇನು ಆರಾಮಾಗಂಗಿಲ್ಲ. ಇವ್ರು ರೊಕ್ಕ ಹೋಗೋದು ಬಿಡಂಗಿಲ್ಲ. ಇರ್ಲಿಕ್ಕಂದ್ರೆ ಏನಾಕತಿ ಗೊತ್ತೇನ್ರಿ? ನೀ ಎಟ್ಟು ಅನ್ಯಾಯದಿಂದ ಗಳಿಸಿ ನೋಡಿ ಅದನ್ನೆಲ್ಲ ಬಾದ್ರು ಹುಟ್ಟಿರ್ತಾನ ಒಬ್ಬ ನಿಮಗೆ ಕುಲಪುತ್ರ, ಸುಪುತ್ರ, ಏಕಮೇವ ಜ್ಯೇಷ್ಠ ಪುತ್ರ, ಶ್ರೇಷ್ಠ ಪುತ್ರ ಅವ ಹುಟ್ಟಿರ್ತಾನ ನೋಡ್ರಿ. ಹೆಂಗ್ರಿ? ನಿಮಗೆ ಮುಂದಿನ ಓಣಿ ಗೊತ್ತಿರಂಗಿಲ್ಲ, ಅವಾಗೆಲ್ಲ ಗೊತ್ತಿರ್ತದೆ, ಶಾಪುರ ಎಲ್ಲ ಗೊತ್ತಿರ್ತೈತೆ ಅವ್ನಿಗೆ. ಬರ್ರ ಬುರ್ರ ಬರ್ರ ಬುರ್ರ ಸೈಕಲ್ ಮೋಟ್ರ್ ಮೇಲೆ ಅಡ್ಡಾಡಿ ಏನ್ರಿ ಸರ್ವಗುಣ ಸಂಪನ್ನ ಹುಟ್ಟುತ್ತಾನವ. ಎಲ್ಲ ಥರ ಗಳಿಸಿ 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 ಒಬ್ಬ ಮಗಳ ಬಂದು ಮಾಡಿರ್ತಿರಲ್ಲ, ಅವ ಭಾರಿ. ಅವ ಏನು ಮಾಡ್ತಾನೆ ಗೊತ್ತೈತೇನ್ರಿ? ಹಾಂ, ವರ್ಷಕ್ಕೆ ಒಂದು 2-3 ಸಾವಿರ ರೂಪಾಯಿ ಕೊಡಕ್ಕೆ ಒಲ್ಲೆ ಮನುಷ್ಯ ಇಂಥ ಜಗದಾಗ ಅವ್ನು ದಿನ 2,000 ರೂಪಾಯಿ ಖರ್ಚು ಮಾಡ್ತಾನೆ ಬಹಾದ್ದೂರ್. ಹೌದಿಲ್ಲ? ಹಾಗೆ ಇರ್ತದ. ಇಲ್ಲಿ ರಂತಿ ದೇವ ಏನಾದ ಅಂತಂದ್ರೆ ಎಲ್ಲಾರಿಗೆ ಕೊಟ್ಟ ಕೊಟ್ಟ ಏನು ಉಳಿದಿದ್ದಿಲ್ಲ. ಕಡಿಕೆ ಏನಾತು ಅಂತಂದ್ರೆ ರಂತಿ ದೇವನ ಜೀವನದೊಳಗೆ ಮಗ ಟೈಮ್ ಆಗ್ಯದ ಹೇಳೇನ, ಮಗ ಎರಡು ಮಕ್ಕಳು, ಒಂದು ಹೆಣ್ಣ ಒಂದು ಗಂಡ, ಹೆಂಡತಿ ತಾನು ಕೊಟ್ಟು ಏನೂ ಉಳಿಲಿಲ್ರಿ. ಎಲ್ಲ ಏನಾತ್ರಿ? ಕೈ ಖಾಲಿ ಆತು. ಇನ್ನು ನಾಳೆಗೆ ನನ್ನ ಮನೆಗೆ ಬೇಡಾಕ ಬಂದ್ರೆ ನಾವು ಏನು ಕೊಡುನು ನೋಡ್ರಿ. ನನ್ನ ಮನೆ ಬಾಗಿಲಿಗೆ ಬಂದವ್ರ ಬರಗೈಲಿ ಹೆಂಗೆ ಕಳಿಸ್ಲಿ, ಹಾಂ ಹೆಂಗೆ ಕಳಿಸ್ಲಿ ಅಂಥೇಳಿ ರಂತಿ ದೇವ ಏನು ಮಾಡಿದ ಅಂತಂದ್ರೆ ರಾತ್ರಿ ರಾತ್ರಿ ಹೆಂಡತಿ ಕರ್ಕೊಂಡ ಅಡವಿ ಸೇರಿದ. ಅಲ್ಲಿ ಏನಾತು ಅಂತ ಕೇಳಿದ್ರೆ ಒಬ್ಬ ಮನುಷ್ಯ ಹಾದ್ಯಾಗ ಹೊಂಟಿದ್ದ. 2-3 ದಿನದ ಗಂಟ್ಲೆ ಊಟ ಇದ್ದಿದ್ದಿಲ್ಲ. ಅಲ್ಲಿ ಒಬ್ಬ ಅಡವಿ ಮನುಷ್ಯ ಬುತ್ತಿ ಕಟ್ಕೊಂಡು ಹೊಂಟಿದ್ದ. ಆ ಮಕ್ಕಳ ತ್ರಾಸ ಅವ್ರ ತ್ರಾಸ ನೋಡ್ಲಾರ್ದಕ್ಕೆ ಅವ ಏನು ಮಾಡಿದ ಅಂದ್ರೆ ಬುತ್ತಿ ಕೊಟ್ಟ. ಅದರೊಳಗೆ 4 ರೊಟ್ಟಿ ಇದ್ದು. ಎಷ್ಟು ರೊಟ್ಟಿ ಇದ್ದು ರೀ? 4 ರೊಟ್ಟಿದ್ದು. 2 ಮಕ್ಕಳಿಗೆ ಒಂದೊಂದು ಕೊಟ್ಟರು, ತಾವು ಇಬ್ಬರು ಒಂದೊಂದು ರೊಟ್ಟಿ ಹಿಡ್ಕೊಂಡ್ರು. ಆ ಸಮಯದೊಳಗೆ ಭಿಕ್ಷುಕ ಬಂದ, ಹೊಸದಂತ ಭಿಕ್ಷುಕ ಬಂದ. ಅಯ್ಯೋ ನನಗೆ ಭಾಳ ಹಸಿವು ಆಗ್ಯದ, ನಾ ಏನು ಮಾಡಲಿ ಏನು ಮಾಡಲಿ ಅಂತೇಳಿ ಅವ್ರ ಮುಂದೆ ಬಂದು ಒದ್ದಾಡಕತ್ತಿದ. ನಾ ಮಾಲಕ್ ಅದೀನಿ, ನನಗೆ ಹಸಿವು ಆದ್ರೆ ನಡೀತದ ಅಂಥೇಳಿ ರಂತಿ ದೇವ ಏನು ಮಾಡಿದ್ರಿ, ಆ ರೊಟ್ಟಿ ಕೊಟ್ಟು ಅವನಿಗೆ ಕಳಿಸಿದ. ಅದೇ ಸಮಯಕ್ಕೆ ಒಬ್ಬ ಕುಷ್ಠರೋಗಿ ಬಂದ. ಅಯ್ಯೋ ನನಗೆ ಬಹಳ ಹಸಿವು ಆಗ್ಯದ, ನಾ ಏನು ಮಾಡಲಿ ಅಂತ ಅವನು ಅದಕ್ಕೆ ಬಂದ. ಅವಾಗ ಹೆಂಡತಿ ಏನು ಮಾಡಿದ್ರಿ, ಇನ್ನೊಂದು 5-10 ನಿಮಿಷದೊಳಗೆ ಇನ್ನು ಎರಡು ಮಕ್ಳ ಕೈಯಾಗ ಒಂದೊಂದು ರೊಟ್ಟಿ ಉಳ್ದುವಲ್ರಿ. ಒಂದು 3-4 ಮರಿ ಹಾಕೊಂಡು ಒಂದು ಅದ ನಾಯಿ ಬಂದಿತ್ರಿ, ಹಡ್ದದ್ದು ಮರಿ ಹಾಕಿದ ನಾಯಿ, ಹೆಣ್ಣು ನಾಯಿ ಹಸುದು ಹೊಟ್ಟೆ ಬೆನ್ನಿಗೆ ಸೇರಿತ್ತು. ಬಂದ ಹಾಸಿ ಕಂಗಳಿಂದ. ಹೆಂಗ್ರಿ ನಮಗದ್ರ ಕಣ್ಣು ಕಾಣಂಗಿಲ್ಲ, ನಮಗೆ ದಿಮಾಕ ಏ ಹಚ ಯಾಕ್ರಿ ಆಸೆ ಕಂಗಳಿಂದ, ಕರುಣೆಯ ಕಂಗಳಿಂದ, ಹೇ ಮನುಷ್ಯ ನನಗೊಂದು ತುತ್ತು ಕೊಡಂತೇಳಿ ಆಸೆದಿಂದ ನೋಡ್ರಿ. ಒಂದು ಸ್ವಲ್ಪ ಕಣ್ಣು ತೆಗೆದು ನೋಡ್ರಿ. ಕಣ್ಣು ತೆಗೆದೀವ್ರಿ ನಾವಂದ್ರ ಹೃದಯ ತೆಗೆದು ನೋಡ್ರಿ, ಗೊತ್ತಾಗ್ತದ. ನಮ್ಮ ಹೃದಯದ ಕಣ್ಣ ಮುಚ್ಕೊಂಡು ಬಿಟ್ಟಿವಿ, ಅರಿವಿನ ಕಣ್ಣ ಗಪ್ಪಾಗಿಬಿಟ್ಟದ, ಅದಕ್ಕೆ ಪರ್ಜಿ ಬಂದದ, ಅದಕ್ಕೆ ಆಪ್ರೇಷನ್ ಮಾಡ್ಬೇಕಿನ್ನ. ಹೃದಯದ ಕಣ್ಣಿಗೆ ಪೊರೆ ಬಂದದ, ನೋಡ್ಬೇಕು. ಹಸಿದಿರ್ತಕ್ಕಂತಹ ನಾಯಿ ಬಾಲ ಅಗಳಾಡ್ಸ್ಕೊತ ಬಂದ ಆಸೆ ಕಂಗಳಿಂದ ಮರಿಗಳು ಕರ್ಕೊಂಬಂದ ಬಾಲ ಅಗಳಾಡ್ಸ್ಕೊತ ಕರುಣೆಯಿಂದ ಹಸದ ಅದ ಒಂದು ತ್ರಾಸ ಮಾಡ್ಕೋತ ನಾಯಿ ನೋಡಾಕತ್ತು. ಅವಾಗ ಮಕ್ಕಳಿಗೆ ಕೊಡನ್ನೋ ಅಧಿಕಾರ ನನಗೇನೈತಿ, ಹೆಂಡತಿ ಕೊಡಂದೆ ಹೆಂಗೆ ಮಾಡೋದು ಅನ್ಕೊಡ್ದನ. ಹುಡುಗರು ನೋಡ್ರಿ, ನೂಲಿದ್ದಂಗ ಸೀರೆ ಅಂತ್ರಿ ಅಪ್ಪ. ಹೆಂಗ್ರಿ ನೂಲಿದ್ದಂಗನ ತಂದೆ ತಾಯಿ ಧರ್ಮಿಷ್ಠರು. ಮಗ ಅಂದ, ಯಪ್ಪ ನಾ ಕೊಡ್ತೀನಿ ನಾಯಿ. ಮಗ ಏನ್ ಮಾಡಿದ ಅಂದ್ರೆ ತನ್ನ ರೊಟ್ಟಿ ನಾಯಿಗೆ ಹೋಗದ. ನಾಯಿ ಸುಮ್ಮ ಹೋಗ್ಬೇಕಿಲ್ರಿ, ಮತ್ತ ಆಸೆ ಕಂಗಳಿಂದ ನೋಡ್ಕೋತ ನಿಂತು. ಅವಾಗ ಮಗಳು ಏನ್ ಮಾಡಿ, ಯಪ್ಪ ನಾವು ಸತ್ರು ಪರವಾಗಿಲ್ಲ, ನಾಯಿ ಬದುಕಿದ್ರೆ ಸಾಕು, ಮಕ್ಕಳು 4-5 ಮಕ್ಕಳದಾವ, ಅದಕ್ಕೆ ನಾಯಿ ಬದುಕ್ಲಿ ಅಂತೇಳಿ ಅವ್ರು ಏನ್ ಮಾಡಿದ್ರು, ಆ ಪೋರಿನೂ ಏನ್ ಮಾಡ್ತ್ರಿ, ಆಯ್ತು ಕೊಡ್ರಿ ಅಂತೇಳಿ ಅಂದ್ರು. ನೀರು ಕುಡಿಬೇಕು ಅಂಥೇಳಿ ಒಂದು ಮಗಿ ಇಟ್ಟಿದ್ರಿ, ನೀರರ ಕುಡಿದ್ರ ಆತಂತೇಳಿ. ಎಲ್ಲಿ ಸನೆದಾಗ ನೀರು ಇದ್ದಿದ್ದಿಲ್ಲ, ಒಂದು ಮಗ್ಯಾಗ ನೀರಿದ್ದು, ಅದು ನಾಯಿ ಸುಮ್ಮ ಹೋಗ್ಬೇಕಿಲ್ರಿ. ಲೋಚ ಲೋಚ ಮಗ್ಯಾಗ ನೀರು ಕುಡ್ದು ಹೋತ್ರಿ ಅದು. ಶಿವಾಯನ್ಮ ಅಂದ್ರು. ಹಶು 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 ಅಂಥೇಳಿ ಎರಡೂ ಮಕ್ಕಳು ತಂದೆ ತಾಯಿ ತೊಡಿ ಮ್ಯಾಲ ಮನ್ಕೊಂಡು ಇನ್ನೊಂದು ಕ್ಷಣದೊಳಗೆ ಜೀವ ಬಿಡ್ತಾವ ಅನ್ನುವಂಥ ಸಂದರ್ಭದೊಳಗ ಏನಾತು ಅಂತ ಕೇಳಿದ್ರ, ಸಾಕ್ಷಾತ್ ಇಂದ್ರದೇವ.
ಇಂದ್ರದೇವ, ವಾಯುದೇವ, ಶ್ರೀಮನ್ನಾರಾಯಣರು ಬಂದ್ರತ್ತ. ಯಾರೀ? ಇಂದ್ರದೇವ ಬಂದ. ಅವ ಹಸದವನ ರೂಪದೊಳಗ, ಕುಷ್ಠರೋಗಿಯ ರೂಪದೊಳಗ, ನಾಯಿಯ ರೂಪದೊಳಗ ಬಂದವರು ವಾಯುದೇವ, ಇಂದ್ರದೇವ ಮತ್ತು ಶ್ರೀಮನ್ನಾರಾಯಣರಿದ್ರು. ನಿನ್ನ ಧರ್ಮಕ್ಕೆ, ನಿನ್ನ ಕರುಣೆಗೆ, ನಿನ್ನ ಪ್ರೀತಿಗೆ ನಾವು ಒಲದೀವಪ್ಪ. ನಿನ್ನ ಹೊಟ್ಟೆ ಹಸದದ, ನಿನ್ನ ಮಕ್ಕಳ ಹೊಟ್ಟೆ ಹಸದದ, ಕ್ಷಣ ಕ್ಷಣಕ್ಕನ ಸಾವು ಸಮೀಪ ಬಂದದ, ಪ್ರಾಣ ತ್ಯಾಗ ಆಗಕತ್ತದಂದ್ರೂ ನಿನ್ನ ಕರುಣೆಯ ಧರ್ಮವನ್ನು ನೀನು ಬಿಡಲಿಲ್ಲಲ್ಲ ರಂತಿದೇವ, ನಿನಗೇನು ಬೇಕು ಬೇಡು ಅಂತ ಕೇಳಿದಾಗ ನಾವಾಗಿದ್ರೆ ಏನು ಬೇಡ್ತಿದ್ದೀವೋ ಗೊತ್ತಿಲ್ಲ, ಆದರೆ ರಂತಿದೇವ ಬೇಡ್ಕೊತಾನ ಏನು ಅಂತಂದ್ರ, ನತ್ವಹಂ ಕಾಮಯೇ ರಾಜ್ಯಂ ನ ಸ್ವರ್ಗಂ ನಾ ಪುನರ್ಭವಂ ಕಾಮಯೇ ದುಃಖ ತಪ್ತಾನಾಂ ಪ್ರಾಣೀನಾಂ ಅರ್ತಿನಾಶನಾಂ. ನೋಡ್ರಿ, ಪ್ರಾಣಿನಾಂ ಆರ್ತಿನಾಶನಂ. ನೋಡ್ರಿ, ನನಗೆ ರಾಜ್ಯ ಕೊಡಬೇಡ, ಬೇಡಿದ್ರೆಲ್ಲ ಇತ್ತಿಲ್ಲ, ರಾಜ್ಯ ಮೋಹ ನನಗಿಲ್ಲ, ಸ್ವರ್ಗದ ಆಸೆ ನನಗಿಲ್ಲ, ಜನ್ಮ ಜನ್ಮಗಳನ್ನು ಪಡೆಯುವ ಆಸೆನೂ ನನಗಿಲ್ಲ. ಒಂದೇ ಒಂದು ಆಸೆ ಅಂದ್ರೆ ಈ ಜಗತ್ತಿನೊಳಗೆ ಯಾರು ದುಃಖಿತರಿರ್ಬಾರ್ದು ಅಂದತ್ರ ನೋಡ್ರಿ. ನಾವಾಗಿದ್ರೆ ಏನ್ ಮಾಡ್ತಿದ್ವು? ಒಟ್ಟ ನನಗೆ ಒಟ್ಟ ದುಃಖ ಇರಬಾರ್ದು, ನಮ್ಮ ಮನೆಯವ್ರಿಗೆ ಯಾರು ಇರಬಾರ್ದು ಅಂತ ನಾವು ಬೇಡ್ಕೋತಿದ್ವಿ. ಹೇಳ್ತಾರ, ಕಾಮಯೇ ದುಃಖ ತಪ್ತಾನಾಂ ಪ್ರಾಣಿನಾಂ ಆರ್ತಿನಾಶನಂ. ನಂದು ಒಂದು ಆಸೆ ಅದ, ನಂದೊಂದು ಮನೋಕಾಮನೆ, ನನ್ನೊಂದು ಇಚ್ಛೆ, ನೀ ನನಗೆ ಕೊಡುದಾದ್ರೆ, ವರ ಕೊಡುದಾದ್ರೆ ಏನು ಮಾಡು ಅಂತಂದ್ರೆ ಯಾವ ಪ್ರಾಣಿಗಳಿಗೆ ದುಃಖನ ಇರಬಾರ್ದು ಅಂತ ವರ ಕೊಡು ಅಂದ ಕೂಡ್ಲೇನ ವಿಷ್ಣು ಅಂದ ಹಂಗ ಅನ್ನಕ್ಕೆ ಬರಂಗಿಲ್ಲ. ಯಾಕ ಅಂತಂದ್ರೆ ಪ್ರಾಣಿಗಳಿಗೆ ಕರ್ಮಾನುಸಾರ ನಾ ಏನು ಮಾಡ್ಬೇಕಾಕತ್ರಿ? ಸುಖ ದುಃಖಗಳನ್ನು ಕೊಡ್ಬೇಕಾಗತ್ತೆ. ನಮ್ಮ ಕೆಲಸ ಏನೈತಿ? ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಕರ್ಮ ಮಾಡೋದಷ್ಟ ಅಧಿಕಾರ ಐತಿ, ಸುಖ ದುಃಖಗಳ ಫಲವನ್ನು ಕೊಡೋದು ಪರಮಾತ್ಮಗೆ ಬಿಟ್ಟು ಕೊಟ್ಟದ್ದೈತಿ. ಆದ್ರೂ ನೀ ಅಂತಿ ಅಂದ ಮ್ಯಾಲ ಯಾರು ಕರುಣೆ ಉಳ್ಳವರು ಇರ್ತಾರ ಅವ್ರ ಮುಖಾಂತರ ಜಗತ್ತಿಗೆ ಹಿತ ಮಾಡುವಂತಹ ವರವನ್ನು ನಿನಗೆ ನೀ ಏನು ಮಾಡ್ತೀನಿ ಅಂತ ನಿನಗೂ ಕೊಡ್ತೀನಿ. ಕರುಣೆ ಉಳ್ಳವರಿಂದ ಜಗತ್ತಿಗೆ ಒಳ್ಳೇದಾಗಲಿ ಅನ್ನುವಂಥ ಆಶಯವನ್ನು ನಾನು ಮಾಡ್ತೀನಿ ಅಂತೇಳಿ ಪರಮಾತ್ಮ ಅವನಿಗೆ ವರವನ್ನು ಕೊಟ್ಟ ಅಂತ. ಪ್ರಾಣ ಹೋಗುವಂತಹ ಸಂದರ್ಭದೊಳಗೂ ಏನು ಮಾಡಿದ ಅಂತಂದ್ರೆ ರಂತಿದೇವ ವರ ಹೆಂಗೆ ಕೇಳ್ಯಾನ ನೋಡ್ರಿ. ಅಂತಹ ವರಗಳನ್ನು ನಾವು ಕೇಳಬೇಕು, ಅಂತಹ ವರಗಳನ್ನು ನಾವು ಬೇಡ್ಕೋಬೇಕು. ಯಾಕ ಅಂತ ಕೇಳಿದ್ರೆ ದಯವೇ ಧರ್ಮದ ಮೂಲವಯ್ಯ ಅನ್ನುವಂತಹ ಮಾತನ್ನ ಯಾವ ಬಸವಣ್ಣನವರು ಹೇಳಿದ್ದಾರೆ. ಅದಕ್ಕಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನು ಹೇಳಕತ್ತಾರೆ? ಕರುಣವಿರಲಿ ಜೀವರೊಳು, ಸಮಸ್ತ ಜೀವರಾಶಿಯಲ್ಲಿ ಹೆಚ್ಚ ಕಡಿಮೆ ಅರಲ ಅನ್ನಲಾರ್ದಂಗ, ಬೇರೆ ನಂಬುದು ಅನ್ನುವಂತಹ ಭಾವನೆಗಳನ್ನು ಬಿಟ್ಟು ನಾವು ಏನು ಮಾಡಬೇಕು ಅಂತಂದ್ರೆ ಸಮಸ್ತ ಜೀವರಾಶಿಗಳನ್ನು ಪ್ರೀತಿಸುವುದನ್ನು ಕಲಿತೀವಿ ಅಂತಂದ್ರೆ ಕರುಣೆ ತಾನೇ ಬರ್ತದ್ರಿ, ಹೌದಿಲ್ಲ? ಪ್ರೀತಿ ಏನಾಗಬೇಕು ಅಂತಂದ್ರೆ ನಮ್ಮ ಜೀವಾಳ ಆಗಬೇಕು ಅನ್ನುವಂತಹ ಮಾತನ್ನ ಮಹಾತ್ಮರು ಹೇಳ್ತಾರ. ಅಂತಹ ಕರುಣೆಯ ಕಾಸಿಯನ್ನು ನಮ್ಮ ಹೃದಯದೊಳಗೆ ಸ್ಥಾಪನಾ ಮಾಡ್ಕೊಂಡೀವಿ ಅಂತಂದ್ರೆ ಆ ಪರಮಾತ್ಮ ಆತನೇ ವಿಶ್ವನಾಥನಾಗಿ ಹೃದಯದೊಳಗೆ ಬಂದು ನಿಂದಿರ್ತಾನ ಅನ್ನುವಂತಹ ಮಾತನ್ನು ಹೇಳ್ತಾ ನನ್ನ ಅರಬೀರದ ವಾಗ್ರೂಪ ಶಿವಪುಷ್ಪಗಳನ್ನು ಸದ್ಗುರು ಪರಮಾತ್ಮನ ಚರಣಕ್ಕೆ ಸಮರ್ಪಣೆ ಮಾಡ್ತೀನಿ. ಹರ ಓಂ ತತ್ಸಜ್ಜೈ ಮಂಗಲಂ.